ರಸ್ತೆಯಲ್ಲಿ ಮಂಗಳಮುಖಿಯರು ಎದುರಿಗೆ ಬಂದಾಗ ಯಾವುದೇ ಕಾರಣಕ್ಕೂ ಅವರು ನಿಮ್ಮನ್ನು ನೋಡಿ ಈ ರೀತಿಯಾದಂತಹ ಸನ್ನೆಗಳನ್ನು ಮಾಡಿ ಒಂದು ಮಾತನ್ನು ಹೇಳಿದರೆ ಆಯಿತು, ನಿಮ್ಮ ಜೀವನ ಬದಲಾಗಿ ಬಿಡುತ್ತದೆ ಹಾಗೂ ಜೀವನದಲ್ಲಿ ಏಳಿಗೆ ಅನ್ನುವುದು ಆಗುತ್ತೆ. ಅದು ಯಾವ ಸನ್ನೆ, ಅವರು ಯಾವ ಮಾತನ್ನು ಹೇಳಿದರೆ ನಿಮ್ಮ ಜೀವನ ಬದಲಾಗುತ್ತೆ, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ Adrusta Dhare ಚಾನಲ್ಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಕೆಲವರಿಗೆ ಗೊತ್ತೋ ಗೊತ್ತಿಲ್ಲದೆಯೇ ಮಂಗಳಮುಖಿಯರು ರಸ್ತೆ ಮಧ್ಯದಲ್ಲಿ ಅಥವಾ ಸಿಗ್ನಲ್ಗಳಲ್ಲಿ ಸಿಕ್ಕಾಗ ಅವರನ್ನು ತುಚ್ಛವಾಗಿ ನೋಡುವುದು, ಅಸಹ್ಯ ಪಟ್ಟುಕೊಂಡು ನೋಡುವುದು ಮತ್ತು ಅವರಿಂದ ದೂರ ಸರಿಯುವುದು ಮಾಡೋದಕ್ಕೆ ಹೋಗಲೇಬೇಡಿ. ಏನಾದರೂ ಅವರು ನಿಮ್ಮ ಬಳಿ ಬಂದು ಭಿಕ್ಷೆ ಬೇಡಿದಾಗ ಅಥವಾ ಮಾಮ ಕೊಡು ಅಂತ ಕೇಳಿದಾಗ ನಿಮ್ಮ ಕೈಯಲ್ಲಿದ್ದಷ್ಟು ದಾನ ಮಾಡಿ. ಒಂದು ರೂಪಾಯಿಯೋ ಹತ್ತು ರೂಪಾಯಿನೋ ಎಷ್ಟೋ ಅವರಿಗೆ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಯಾರೂ ಸಹ ತಾನಾಗೆ ತಾನು ಬಯಸಿ ಮಂಗಳಮುಖಿಯಾಗಿರುವುದಿಲ್ಲ. ದೇವರ ಸೃಷ್ಟಿಯ ಹಾಗೆ ಅವರು ರೂಪುಗೊಂಡಿರುತ್ತಾರೆ ಅಷ್ಟೇ. ಅಂಥವರು ಮಂಗಳಮುಖಿಯರು ಅರ್ಧನಾರೀಶ್ವರರಾಗಿರುತ್ತಾರೆ. ಒಂದು ವೇಳೆ ಅವರು ನಿಮ್ಮ ಬಳಿ ಬಂದು ಚಪ್ಪಾಳೆ ಒಡೆಯುವ ಮೂಲಕ ನಿಮಗೆ ಹತ್ತು ರೂಪಾಯಿಯನ್ನು ಬೇಡಿದರೆ ನೀವು ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡುವುದು ತುಂಬ ಒಳ್ಳೆಯದು. ಅವರೇನಾದರೂ ಒಂದು ರೂಪಾಯಿ ನಾಣ್ಯವನ್ನು ನಿಮಗೆ ತಾವಾಗೆ ತಾವು ಕೊಟ್ಟು ಮತ್ತೊಮ್ಮೆ ಸಿಗೋಣ ಕಣೋ ಅಂತ ಹೇಳಿ ಹೊರಟೋದ್ರೆ ನಿಮ್ಮ ಜೀವನವೇ ಅರ್ಧ ಬದಲಾಗಿ ಹೋಗುತ್ತದೆ. ಅದೃಷ್ಟ ಅನ್ನುವುದು ಒಲಿಯುತ್ತದೆ. ಎಷ್ಟೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಅನ್ನುವುದು ಆಗುತ್ತದೆ. ಹಾಗೂ ನೀವು ಯಾರನ್ನಾದರೂ ತುಂಬ ಇಷ್ಟಪಟ್ಟಿದ್ದರೆ, ಬಯಸಿದ್ದರೆ ಅವರಿಗೆ ನಿಮ್ಮ ಪ್ರೀತಿಯ ಮಾತುಗಳನ್ನು ಹೇಳಿ. ಅವರು ಕೆಲವು ಮಾರ್ಗದರ್ಶನವನ್ನು ಹೇಳುತ್ತಾರೆ. ಅವರು ಹೇಳಿದ ಹಾಗೆ ಅದನ್ನು ಒಮ್ಮೆ ಪಾಲಿಸಿ ನೋಡಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತಾರೆ. ಅದು ಒಳ್ಳೆಯ ವಿಚಾರಕ್ಕಾಗಿರಬಹುದು ಅಥವಾ ನೀವು ಬಯಸಿದ ಹಾಗೆ ಅವರು ನಡೆದುಕೊಳ್ಳುವುದಕ್ಕಾಗೂ ಆಗಿರಬಹುದು. ಅದನ್ನು ಕೇಳಿ ನೋಡಿ ಹಾಗೂ ಒಮ್ಮೆಯಾದರೂ ಅವರನ್ನು ಮಾತನಾಡಿಸಿ. ಆ ದಿನ ಪೂರ್ತಿ ನಿಮಗೆ ಚೆನ್ನಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಯಾವುದಾದರೂ ಒಂದು ಅದೃಷ್ಟ ಒಲಿಯಬೇಕು ಅನ್ನುವುದಾದರೆ ಭಗವಂತನ ಪ್ರೇರಣೆ ಇದ್ದೇ ಇರುತ್ತದೆ. ಇವರ ಮುಖಾಂತರ ಅವರು ಬಂದಿರುತ್ತಾರೆ. ಯಾವುದೇ ಕಾರಣಕ್ಕೂ ಅವರನ್ನು ಎಂದಿಗೂ ಅವಮಾನಿಸಬಾರದು, ಅವರ ಮನಸ್ಸನ್ನು ನೋಯಿಸಬಾರದು. ಹಾಗೂ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನು ಒಮ್ಮೆ ಸಂಪರ್ಕಿಸಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.